ತುಂಬ ಜನ ವಾಟ್ಸಪ್ನ ಯೂಸ್ ಮಾಡ್ತಾ ಇರ್ತೀರಾ. ವಾಟ್ಸಪ್ನ ಯೂಸ್ ಮಾಡೋರು ಇವತ್ತು ನಾನು ಹೇಳೋ 3 ಸೆಟ್ಟಿಂಗ್ಸ್ಗಳನ್ನ ಬೇಗ ಚೆಕ್ ಮಾಡಿಕೊಂಡು ಆನ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಈ 3 ಸೆಟ್ಟಿಂಗ್ಸ್ಗಳಿಂದ ನಿಮ್ಮ ಒಂದು whatsapp ಹ್ಯಾಕ್ ಆಗೋದನ್ನು ನೀವು ತಡಿಬೋದಾಗುತ್ತೆ. ಓಕೆ, ಆ 3 ಸೆಟ್ಟಿಂಗ್ಸ್ಗಳೇನು ಎಲ್ಲನೂ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟೇ ನಮ್ಮ ಒಂದು Facebook ಪೇಜನ್ನ ನೋಡ್ತಾ ಇದ್ದೀರಾ ಅಂತಂದರೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಒಳ್ಳೊಳ್ಳೆ ವೀಡಿಯೋಸ್ಗಳು ಮಿಸ್ ಮಾಡ್ಕೋಬೇಡಿ. ಓಕೆ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನಾನು ಜಸ್ಟ್ ನನ್ನ ಒಂದು ವಾಟ್ಸಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಒಂದು ಫೋನಲ್ಲಿ ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ನೀವು ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು. ಈ ಒಂದು ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ಒಂದಷ್ಟು ಆಪ್ಷನ್ಸ್ಗಳು ಬರುತ್ತೆ. ನೀವಿಲ್ಲಿ ಪ್ರೈವೇಸಿ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಪ್ರೈವೇಸಿ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ ಹಂಗೆ ನೀವಿಲ್ಲಿ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಒಂದು ಆಪ್ಷನ್ ಸಿಗುತ್ತೆ ಲಾಸ್ಟಲ್ಲಿ, ಅಡ್ವಾನ್ಸ್ಡ್ ಅಂತ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ 3 ಆಪ್ಷನ್ಸ್ಗಳು ಬರುತ್ತೆ. ಬ್ಲಾಕ್ ಅನ್ನೋನ್ ಅಕೌಂಟ್ ಮೆಸೇಜಸ್ ಅಂತ, ಇನ್ನೊಂದು protect IP addresses in calls ಅಂತ ಬರುತ್ತೆ. ನೆಕ್ಸ್ಟ್ ಮೂರನೇದು ಡಿಸೇಬಲ್ ಲಿಂಕ್ ಪ್ರಿವ್ಯೂಸ್ ಅಂತ ಇದೆ. ಸೊ ಈಗ ನೀವೇನು ಮಾಡಬೇಕು, ಸಣ್ಣ ಕೆಲಸ ಅಂತಂದರೆ ಈ ಮೂರನ್ನು ಕೂಡ ನೀವು ಆನ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಸೊ ನೀವು ವಾಟ್ಸಪ್ಪಲ್ಲಿ ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇರ್ತೀರಾ, ಫೋನ್ ಕಾಲಲ್ಲಿ ಮಾತಾಡ್ತಾ ಇರ್ತೀರಾ ಅಲ್ವಾ? ಸೊ ನೀವು ಮಾತಾಡ್ತಾ ಇದ್ದೀರಾ ಅಂತಂದರೆ, ಫೋನ್ ರಿಸೀವ್ ಮಾಡಿದ್ದೀರಾ ಅಂತಂದರೆ ನಿಮ್ಮ ಒಂದು IP address share ಆಗುತ್ತೆ. IP ಅಡ್ರೆಸ್ಸಿಂದ ಸೊ ನಿಮ್ಮ ಒಂದು ಲೊಕೇಶನ್ ಟ್ರ್ಯಾಕ್ ಮಾಡ್ಬೋದು ಅವರು. ಇದರಿಂದ ನಿಮಗೆ ಪ್ರಾಬ್ಲಮ್ಸ್ಗಳಾಗ್ಬೋದು. ನಿಮ್ಮ ಒಂದು ವಾಟ್ಸಪ್ಗೆ ಏನೋ ಒಂದು ಡೇಟಾನ ಅವರು ಹ್ಯಾಕ್ ಮಾಡೋದಕ್ಕೆ ಉಪಯೋಗ ಆಗ್ಬೋದು. ಹಾಗಾಗಿ ಈ 3 ಆಪ್ಷನ್ಸ್ಗಳು, ಅನ್ನೋನ್ ಅಕೌಂಟ್ ಮೆಸೇಜಸ್ಗಳು, ಸೊ ಅನ್ನೋನ್ ನಂಬರ್ಸಿಂದ ನಿಮಗೆ ಅದು ಮೆಸೇಜಸ್ಗಳು ಬರ್ತದೆ ಅಂತಂದರೆ ಅದು ಕೂಡ ಪ್ರೊಟೆಕ್ಟ್ ಆಗುತ್ತೆ. ಜೊತೆಗೆ IP address ಇದು ಟ್ರ್ಯಾಕ್ ಆಗೋದಿಲ್ಲ, ಇದನ್ನು ನೀವು ಆನ್ ಮಾಡಿಕೊಂಡ್ರೆ ಎರಡನೇ ಆಪ್ಷನ್. ಮತ್ತು ಲಿಂಕ್ ಪ್ರಿವ್ಯೂಸು, ಲಿಂಕ್ ಕೆಲವರು ಲಿಂಕ್ಗಳು ಕಳಿಸ್ತಾರೆ ವಾಟ್ಸಪ್ಪಲ್ಲಿ, ಆ ಲಿಂಕ್ ಪ್ರಿವ್ಯೂಸ್ಗಳಿಂದನೂ ಕೂಡ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ 3 ಆಪ್ಷನ್ಸ್ಗಳನ್ನ ಬೇಗ ಎಲ್ಲರೂ ಕೂಡ ಆನ್ ಮಾಡ್ಕೊಳ್ಳಿ. ಓಕೆ, ಸೊ ಇದಿಷ್ಟೇ. ಈ ಮೂರನ್ನ ಆನ್ ಮಾಡಿಕೊಂಡ್ರೆ ಸೊ ನಿಮ್ಮ ಒಂದು WhatsApp ಒಂದು ಸ್ವಲ್ಪ ಸೇಫಾಗಿ ಇಟ್ಕೋಬೋದು. ಓಕೆ, ಆದಷ್ಟು ಈ ಒಂದು ವೀಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇದೇ ಥರ ವೀಡಿಯೋಸ್ಗಳಿಗೆ ಫಾಲೋ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಗೈಸ್. Love you all.